ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ಒಂದು ಸೂಪರ್ ಆಗಿರುವಂಥ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುವಂಥದ್ದೊಂದು ರೆಸಿಪಿ ತೊಗೊಂಡು ಬಂದೇನಿ. ನೋಡ್ರಿ ಏನು ಮಾಡೇನಿ, ಟೊಮೆಟೊ ಉಪ್ಪಿನಕಾಯಿ ಮಾಡೇನಿ. ಭಾರಿ ಟೇಸ್ಟಿ ಆಗಿತ್ತು ರೀ ಇದು. ಆಗಿತ್ತು ರೀ. ಏನು ರಗಡ ದಿವಸ ಉಳಿತದೆ ರೀ, 8ರಿಂದ 10 ದಿವಸ ಇಟ್ಕೊಂಡು ಆರಾಮಾಗಿ ತೊಗೋಬೋದು. ಇನ್ನೇನು ಫ್ರಿಜ್ನಾಗೆ ಇಡಬೇಕಾಗ್ತದೆ. ಆಮೇಲೆ ಮಸ್ತ್ ಆಗ್ತದೆ ರೀ ಕಾಂಬಿನೇಷನ್, ಎಲ್ಲದಕ್ಕೂ ಚಲೋ ಅದ ರೀ ಇದು. chapati bhakri ಎಲ್ಲದಕ್ಕೂ ಸೂಪರ್ ಆಗಿರುವಂಥ ಕಾಂಬಿನೇಷನ್. ಅನ್ನಕ್ಕಂತೂ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಿದ್ರೆ ಏನು ಕೇಳ್ತೀರಿ, ಬೇರೆ ಏನೂ ಬೇಡ ಅನ್ನಿಸ್ತದ, ಅಷ್ಟು ಚಲೋ ಆಗ್ತದೆ ರೀ ಇದು. ಬರ್ರಿ ಇದನ್ನು ಹೆಂಗೆ ಮಾಡೇನಿ ಅಂತ ಹೇಳಿ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನೋಡಿರಿ, ಈ ರೀತಿ ಟೊಮೆಟೊ ತೊಗೊಂಡ್ಬಿಟ್ಟಿದ್ದೆ ನಾನು. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನನ್ನ ಅಪ್ಲೇ ಕಮೆಂಟ್ ಮಾಡಿರಿ. ಯಾರ್ಯಾರು ಕಮೆಂಟ್ ಮಾಡ್ಲಿಕ್ಕತ್ತಿರಲ್ಲ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇದೇ ನಮ್ಮನ್ನು ಕನೆಕ್ಟಿವಿಟಿ ಆಗಿರೋ ಹಂಗೆ ಹೆಲ್ಪ್ ಮಾಡ್ತದೆ, ಖುಷಿ ಆಗ್ತದೆ ನನಗೆ. ಇಷ್ಟೆಲ್ಲ ಮಾತಾಡೋದ್ರಾಗ 4ರಿಂದ 5 ಚಮಚ ಎಣ್ಣೆ ಹಾಕಿದೆ, ಅದಕ್ಕೆ 2 ಚಮಚ ಸಾಸಿವೆ ಹಾಕಿದೆ, ಚಟಪಟ ಅನಿಸಿದೆ. ಚಟಪಟ ಅನ್ನೋ ಮುಂದೆ ಏನಾಗ್ತದೆ ರೀ, ಪ್ಯಾನಲ್ಲ ಇದು, ಹೀಗಾಗಿ ಸಿಡಿತದ ಅಂತೇಳಿ ಒಂದು ಲಿಡ್ ಮುಚ್ಚಿಟ್ಟಿದ್ದೆ. ಈಗ ಇದಕ್ಕೆ ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಇಂಗು, 1 ಚಮಚ ಮೆಂತೆ ಪುಡಿ, ಆಮೇಲೆ 5ರಿಂದ 6 ಚಮಚ ಖಾರ ಪುಡಿ ಹಾಕಿದೆ, ಕರಿಬೇವು ಹಾಕಿದೆ. ಈಗ ಇದನ್ನು ಕೈ ಆಡಿಸ್ತಿದ್ದೀನಿ. ಇದೇ ಒಗ್ಗರಣೆ ಒಳಗೆ ಅಥವಾ ಎಣ್ಣೆ ಒಳಗೆ ಹಾಕಬೇಕು. ಕೈ ಆಡಿಸಿ ಇಮ್ಮಿಡಿಯೇಟಾಗಿ ಟೊಮೆಟೊ ಹಾಕ್ಲಿಕತ್ತೀನಿ. ಈಗ ನಿಮಗೆ ಇಮ್ಮಿಡಿಯೇಟ್ ಹಾಕ್ಲಿಕ್ಕೆ ಆಗಲಿಲ್ಲ, ಟೆನ್ಷನ್ ಆಗ್ತದೆ ಅನ್ಸಿದ್ರೆ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಸಾಸಿವೆ ಚಟಪಟ ಅಂದಮೇಲೆ ಗ್ಯಾಸ್ ಆಫ್ ಮಾಡಿ ಎಲ್ಲ ಮಸಾಲೆ ಹಾಕ್ರಿ. ಖಾರ ಪುಡಿ ಎಲ್ಲ ಈಗ ಹಾಕಿದ್ರೆ ಅದೊಂದು ಟೇಸ್ಟ್ ನಿಮಗೆ ಭಾಳ ಚಲೋ ಕೊಡ್ತದೆ. ನೀವು ಮಾಡಿ ನೋಡಿರಿ. ಎಷ್ಟು ಮಸಾಲೆ ಹಾಕಿದ ಮೇಲೆ ಆಮೇಲೆ ಟೊಮೆಟೊ ಹಾಕಿದ ಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿ ಈ ರೀತಿ ಕೈ ಆಡಿಸ್ರಿ. ಹಾಗಾದರೂ ಮಾಡ್ಬೋದು, ಅಥವಾ ನಾನು ಈಗ ಭಾಳ ದಿವಸದಿಂದ ಮಾಡ್ತಿರ್ತೀನಿ ಅಂತ ನಂಗೆ ರೂಢಿ ಇರ್ತದಲ್ಲ, ನಾನು ಡೈರೆಕ್ಟಾಗಿ ಹಾಕಿದ್ದೇನೆ. ಸಣ್ಣ ಉರಿ ಒಳಗಿಟ್ಟೆ ಮಾಡ್ಬೇಕು ಇದನ್ನು. ಆಮೇಲೆ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಇದೆಲ್ಲ ಹಾಕಿದ ಮೇಲೆ ಉಪ್ಪು ಹಾಕಿದೆ. ಇವಾಗ ರುಚಿಗೆ ನೋಡಿಕೊಂಡು ಉಪ್ಪು ಹಾಕೋದು. ಆಮೇಲೆ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಿದ್ದೇನೆ ರೀ. ಆಮೇಲೆ ನಾನು ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕೀನಿ. ಅದೊಂದು ಕ್ಲಿಪ್ ಏನದಲ್ಲ ಮಿಸ್ ಆಗಿಬಿಟ್ಟದ್ರಿ, ಈಗ ವಾಯ್ಸ್ ಓವರ್ ಮಾಡೋ ಮುಂದೆ ನೋಡಿದೆ ನಾನು. ಆಮೇಲೆ ಒಂದು ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೇನೆ. ಈಗೇನು ಬೆಲ್ಲ ಹಾಕಿನಲ್ಲ ಅಷ್ಟೇ ಹುಣಸೆ ಹಣ್ಣಿನ ರಸ ಹಾಕಿದ್ದೇನೆ. ಈ ಟೊಮೆಟೊ ಹುಳಿ ಇರ್ತದೆ ರೀ, ಆದ್ರೆ ಉಪ್ಪಿನಕಾಯಿಗೆ ಏನು ಹುಳಿ ಬೇಕಲ್ಲ ಹಂಗೆ ಸಿಗಂಗಿಲ್ಲ. ನೀವು ಹುಣಸೆ ಹಣ್ಣಿನ ರಸ ಹಾಕಿದಾಗೆ ಬರ್ತದೆ ಅದು. ಈಗ ನೋಡಿ, ಆತ ಚೆಂದಾಗಿ ಕೈ ಆಡ್ಸೋದು ಒಂದೇ ಕೆಲಸ. ಇಂಗ್ರೀಡಿಯೆಂಟ್ ಒಮ್ಮೆ ಹಾಕಿಬಿಟ್ಟು ನೀವು ಸಣ್ಣ ಉರಿ ಒಳಗೆ ಕುದಿಲಿಕ್ಕತ್ತಂದ್ರೆ ಆಗೇ ಹೋತ್ರಿ ಇದು. ಮುಕ್ಕಾಲು ಭಾಗ ಕೆಲಸ ಆಗ್ಯದ. ಈಗೇನಪ್ಪ ಕೆಲಸ ಅಂದ್ರೆ ಕುದಿಸೋದು ರೀ. ಸಣ್ಣ ಉರಿ ಒಳಗಿಟ್ಟೆ ಕುದಿಸ್ಬೇಕು, ಮೇಲೆ ಮೇಲೆ ಕೈ ಆಡಿಸ್ತಾ ಇರಬೇಕು. ನೀವು ಬೇಕಂದ್ರೆ ಇದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕೋಬೋದು, ಯಾರ್ಯಾರಿಗೆ ಇಷ್ಟ ಆಗ್ತದೋ ಅವ್ರಿಗೂ. ನಾ ಹಾಕೋದಿಲ್ಲ. ಈಗ ನೋಡ್ರಿ ಹೆಂಗೆ ಆಗ್ಯದ ಅಂತ ಗೊತ್ತಾಗ್ತಂದ್ರೆ 15ರಿಂದ 20 ನಿಮಿಷ ಕುದೀತ್ರಿ ಇದು ಸಣ್ಣ ಉರಿ ಒಳಗೆ. ಮೇಲೆ ಎಣ್ಣೆ ತೇಲಿಕತ್ತದ ನೋಡ್ರಿ, ಹಿಂಗಂದ್ರೆ ಆಗ್ಯದ ಅಂತ ಹೇಳಿ ತಿಳ್ಕೊಳ್ಳೋದ್ರಿ. ಅಲ್ಲಿವರೆಗೂ ಕುದಿಸ್ಬೇಕಾಗ್ತದೆ. ಆಮೇಲೆ ನಡು ನಡು ಕೈ ಆಡಿಸ್ಲಿಕ್ಕೆ ಮಾಡಬೇಕು, ಇಲ್ಲಾಂದ್ರೆ ಹೊತ್ತೋ ಚಾನ್ಸ್ ಇರ್ತದೆ.
ನೀವು ನಾನ್ ಸ್ಟಿಕ್ ಪ್ಯಾನ್ ಇದ್ದರೆ ಮಾತ್ರ ಏನು ಕೈ ಆಡಿಸೋ ಅವಶ್ಯಕತೆ ಇರೋಂಗಿಲ್ಲ, ಇಲ್ಲ ಚೆಂದಾಗಿ ಕೈ ಆಡಿಸ್ತಾನೆ ಇರಬೇಕು. ಈಗ ನೋಡಿರಿ ಸೂಪರಾಗಿ ರೆಡಿ ಆಗ್ಯದ. ಕಲರ್ ನೋಡಿರಿ ಎಷ್ಟು ಚಂದ ಬಂದದ. ಯಾಕೆ ಹಿಂಗೆ ಬರ್ತದಂದ್ರೆ ನಾವು ಒಗ್ಗರಣೆ ಒಳಗೆ ಮಸಾಲೆ ಹಾಕಿರ್ತೀವಿ, ಖಾರ ಪುಡಿ ಹಾಕ್ತೀವಲ್ಲ, ಅವಾಗ ನಿಮ್ಗೆ ಕಲರ್ ಇಷ್ಟು ಚಂದ ಕೊಡ್ತದೆ ರೀ. ಭಾಳ ಮಸ್ತ್ ಆಗಿತ್ತು ರೀ ಇದು. ಚಪಾತಿಗೆ, ಇಡ್ಲಿಗೆ, ಭಕ್ರಿಗೆ, ಎದಕ್ಕೆ ಅಂತೀರಿ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ ಇದು. ನೀವು ಟ್ರಾವೆಲ್ ಮಾಡೋ ಮುಂದೆ ಕೂಡ ಇದನ್ನು ಒಂದು ಡಬ್ಬಿ ಒಳಗೆ ಹಾಕ್ಕೊಂಡು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್? ಈಸಿಯಾಗಿ ಸಿಂಪಲ್ಲಾಗಿ ಬೇಗ ಆಗುವಂಥ ರೆಸಿಪಿ ಹೇಳಿಬಿಟ್ಟೆ ಇವತ್ತು. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿರಿ. ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ಬೋದು, ಅವ್ರಿಗೂ ಕೂಡ ಸೆಂಡ್ ಮಾಡಿರಿ. ಈ ಉಪ್ಪಿನಕಾಯಿ ಅನ್ನೋದಲ್ಲ, ಈಗ ಟೊಮೆಟೊ ಎಲ್ಲ ಭಾಳ ಬಂದಾವ್ರಿ, ಸೋಬಿನೂ ಅವ. ಸೊ ಹಾಗಾಗಿ ಉಪ್ಪಿನಕಾಯಿ ನೀವು ಮಾಡಿ ಇಟ್ಕೋಬೋದು. ಫ್ರಿಜ್ ಒಳಗಿಟ್ರೆ ಒಂದು ವಾರದಕ್ಕಿಂತ ಹೆಚ್ಚಿಗೆ ಉಳಿತದ, ಹೊರಗಿಟ್ಟರೆ 2ರಿಂದ 3 ದಿವಸದಲ್ಲಿ ಖಾಲಿ ಮಾಡಬೇಕು. ನೀವು ಎಷ್ಟು ಕುದಿಸ್ತೀರೋ ಅಷ್ಟು ದಿವಸ ಒಂದು ಸ್ವಲ್ಪ ಉಳಿತದ್ರಿ ಇದು. ಹಾಗಾಗಿ ಸಣ್ಣ ಉರಿ ಒಳಗಿಟ್ಟು ಕುದಿಸ್ರಿ ಅಂತ ಹೇಳ್ತಿರ್ತೇನೆ ನಾನು. ಕಲರ್ ನೋಡಿರಿ ಎಷ್ಟು ಚಂದ ಬಂದದಂತ ನೋಡಿರಿ. ಮತ್ತೆ ನಾನು ನಿಮ್ಗೆ ಇದೇ ರೀತಿ ಹೊಸ ವೀಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ. ನೆನಪಲೆ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ, ನನಗೆ ಖುಷಿ ಆಗ್ತದೆ. ಮತ್ತೆ ಸಿಗೋಣಂತ. ಬಾಯ್ ಬಾಯ್.